ಸೂರ್ಯವಂಶ ಕ್ಷತ್ರಿಯ ಕಲಾಲ ಸಮಾಜ ಹುಬ್ಬಳ್ಳಿ ಇವರ ವತಿಯಿಂದ ರಥಸಪ್ತಮಿ ಪ್ರಯುಕ್ತ ಜರುಗಲಿರುವ ಹಲವು ಕಾರ್ಯಕ್ರಮದ ಪ್ರಯುಕ್ತ ಇಂದು ಆನಂದನಗರದಲ್ಲಿ ಕಲಾಲ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಸೆಂಟ್ರಲ್ ಕ್ಷೇತ್ರದ ಶಾಸಕರಾದ ಮಹೇಶ್ ತೆಂಗಿನಕಾಯಿ ಇವರು ಕಲಾಲ್ ಸಮಾಜದ ಜನರನ್ನುದ್ದೇಶಿಸಿ ಮಾತನಾಡಿದರು. ನಂತರ ಎಸ್ಕೆಕೆ ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ಲಕ್ಷ್ಮಣ್ ಗಣಗಾಳೇಕರ್, ಹಿಂದೂ ಪರ ಸಂಘಟನಾಕಾರ ಶ್ರೀ ಸುಭಾಷ್ ಸಿಂಗ್ ಜಮಾದಾರ್, ವಿಎಕೆ ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀ ವೆಂಕಟೇಶ್ ಕಾಟ್ವೆ, ಪಾಲಿಕೆ ಸದಸ್ಯರಾದ ಶ್ರೀ ಇಮ್ರಾನ್ ಯಲಿಗಾರ್ ಅವರು ಬೈಕ್ ರ್ಯಾಲಿಗೆ ಚಾಲನೆ ನೀಡಿದರು. ಈ ಸಮಯದಲ್ಲಿ ಸದಾನಂದ್ ಖಜೂರ್ಕರ್, ಶ್ರೀ ಪ್ರದೀಪ್ ಜಿಗ್ಣಿಕರ್, ಶ್ರೀ ಶ್ರೀನಿವಾಸ್ ಧಪಾಸ್, ಶ್ರೀ ಸುರೇಂದ್ರ ಹೆಗಡೆ, ಶ್ರೀ ಗುರುರಾಜ್ ಆದಿ, ಶ್ರೀ ನಾಗರಾಜ್ ಕಲಾಲ್, ಎಸ್ಕೆಕೆ ಸಮಾಜದ ಗುರು ಹಿರಿಯರು, ಯುವಕ ಮಂಡಳ, ಮಹಿಳಾ ಮಂಡಳ ಸೇರಿದಂತೆ ಸಮಾಜದ ಕಾರ್ಯಕರ್ತರು ಉಪಸ್ಥಿತರಿದ್ದರು.